ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು 10 ಇಯರ್ಸಿಂದ ಮಸ್ಟ್ ಆ್ಯಂಡ್ should ಆಗಿ ನಾನು ಫಾಲೋ ಮಾಡಿದ್ದೀನಿ. ಓಕೆ, ರಾಮನಗರಕ್ಕೆ ಹೋದ್ಮೇಲೂ ಅಷ್ಟೇ, ನಾನು ಆ ಮೆಥಡ್ನ ಮಾಡಿದ್ಮೇಲೆ ನಾನು ಸೈಟ್ನ ತೊಗೊಂಡಿದ್ದು. ನನಗೆ ಪಾತ್ರೆ ತೊಳೆಯೋದಂದರೆ ನನಗೆ ಮೋಸ್ಟ್ ಡಿಫಿಕಲ್ಟ್. ಈಗ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಮನೆಯೆಲ್ಲ ಕಸ ಗುಡಿಸ್ಕೊಂಡು ಆಗಿದೆ. ಆದಮೇಲೆ ಇದು ಒಂದು, ಆ್ಯಂಡ್ ನೀವೆಲ್ಲ ನಂಬಲೇಬೇಕು ಅಂತ ಏನಿಲ್ಲ, ನಾನು ನಂಬಿದ್ದೀನಿ 10 ಇಯರ್ಸಿಂದ ನನ್ನ.
ಮನೆಯಲ್ಲಿ ಕಿಟಕಿ ಬಾಗಿಲು ಎಲ್ಲನೂ ಕ್ಲೋಸ್ ಮಾಡಬೇಕು, ಯಾವುದು ಓಪನ್ ಇರಬಾರ್ದು. ಆ್ಯಂಡ್ ಕಷ್ಟ ನಮ್ಮದು ಏನು ಸಾಲ ಇದೆ, ಕಷ್ಟ ಇದೆ, ಎಲ್ಲ ತೀರೋಗಲಿ ಅಂತ ಲಾಸ್ಟಲ್ಲಿ ತಂದು ದೇವ್ರ ಮನೇಲಿ ಇಟ್ಬಿಡಬೇಕು.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಏನಂದರೆ, ನಿಮಗೆ ಕೆಲವೊಂದು ನಾನು ಏನು ಟಿಪ್ಸ್ನ ಯೂಸ್ ಮಾಡ್ತೇನೆ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಏನು ಟಿಪ್ಸ್ ಅಂದರೆ, ಅದು ನಿಮಗೆ ಯೂಸ್ ಆಗುತ್ತೆ ಅಂತ ನಾನು 10 ಇಯರ್ಸಿಂದ ಏನು ನನ್ನ ಫಾಲೋ ಮಾಡ್ತಾಯಿದ್ದೀನಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ಏನು ವಿಚಾರ, ಏನು ಶೇರ್ ಮಾಡೋಕ್ಕೆ ಬಂದಿದ್ದೀನಿ ಅಂದರೆ, 10 ಇಯರ್ಸಿಂದನೂ ಅಷ್ಟೇ ನಾನು ನಮ್ಮಮ್ಮ ಇದನ್ನೇ ಫಾಲೋ ಮಾಡ್ತಾ ಇದ್ದಿದ್ದು. ಸೊ ಏನು ಫಾಲೋ ಮಾಡ್ತಾಯಿದ್ವಿ ಅಂದರೆ, ಸೊ ಮನೇಲಿ ನೆಗೆಟಿವ್ ಎನರ್ಜಿ ಆ್ಯಂಡ್ ಕಷ್ಟ ಇದ್ದರೆ, ಯಾರಾದರೂ ನಿಮಗೆ ತೊಂದರೆ ಮಾಡ್ತಾಯಿದ್ರೆ, ಸೊ ಎಲ್ಲದಕ್ಕೂ ಒಳ್ಳೇದಾಗಬೇಕು ಅಂದರೆ ಇದನ್ನು ನೀವು ಫಾಲೋ ಮಾಡಲೇಬೇಕು. ನಾನು ಎಲ್ಲೂ ಇದನ್ನು ಶೇರ್ ಮಾಡಿರಲಿಲ್ಲ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ಎಲ್ರಿಗೂ ಯೂಸ್ ಆಗಲಿ ಅಂತ ನಾನು 10 ಇಯರ್ಸಿಂದ ಯೂಸ್ ಮಾಡಿ ಇವತ್ತು ಎಲ್ಲ ನನ್ನ ಲೈಫಿಂದ ಏನೇ ನೆಗೆಟಿವ್ ಇತ್ತು ಅದೆಲ್ಲ ಆಚೆ ಹೋಗಿದೆ ಅಂದರೆ ಅದಕ್ಕೆ ಕಾರಣ ನಾನು ಮಾಡ್ತಾಯಿದ್ದಂಥ ಟಿಪ್ಸು. ಅದು ನಮ್ಮಮ್ಮನೂ ಮಾಡ್ತಾಯಿದ್ರು ಆ್ಯಂಡ್ ನಾವು ಮಾಡ್ತಾಯಿದ್ವಿ. ಸೊ ಇವತ್ತು ಅಷ್ಟೇ ನನ್ನ ಲೈಫಿಂದ ನೆಗೆಟಿವ್ ಪೀಪಲ್ಸ್ ಆಚೆ ಹೋಗಿದ್ದಾರೆ ಅಂದರೆ I believe, ಅದನ್ನು ನಾನು ತುಂಬ ಬಿಲೀವ್ ಮಾಡ್ತೀನಿ. ಆ್ಯಂಡ್ ನಾನು ಸ್ವಲ್ಪ ಮನೆನ ಡೆಕೋರ್ ಮಾಡೋದಾಗಲಿ ಅಥವಾ ವಾಸ್ತು ಪ್ರಕಾರ ನೋಡೋದಾಗಲಿ ಆ್ಯಂಡ್ ಮನೆ ಬಗ್ಗೆ ಏನಾದರೂ ಈ ಜಾಗದಲ್ಲಿ ಇದೇ ಬರಬೇಕು ಅದೇ ಬರಬೇಕು ಅನ್ನೋ ಒಂದು ವಾಸ್ತುನ ನಾನು ತುಂಬ ಬಿಲೀವ್ ಮಾಡ್ತೀನಿ. ಆ್ಯಂಡ್ ಅದರ್ವೈಸ್ ವಾಸ್ತು ಬಿಟ್ಟರೆ ನಾನು ಅಷ್ಟೊಂದಾಗಿ ಏನೋ ಬಿಲೀವ್ ಮಾಡಲ್ಲ. ಸೊ ಹೀಗೆ ನಾನು ಹೇಳಿದ್ನಲ್ಲ ಮನೆ ಬಿಟ್ಟು ಬಂದೆ ಅಂತ, ಆ ಮನೇನ ನಾನು ಕಟ್ಟಿದಾಗ ಅದಕ್ಕಿಂತ ಮುಂಚೆ ನಾವು ತುಂಬ ಸಾಲದಲ್ಲಿದ್ವಿ ಆ್ಯಂಡ್ ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾಯಿದ್ವಿ. ಸೊ ಆ ಟೈಮಲ್ಲಿ ನಾವು ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಅಲ್ಲಿ ತುಂಬ ವಾಸ್ತುನ ಇದು ಮಾಡ್ತಾರೆ, ಬಿಲೀವ್ ಮಾಡ್ತಾರೆ ಆ ಥರ ದೇವಸ್ಥಾನ. ಸೊ ಅದು ಬಂದು ಎಲ್ಲಿದೆ ಅನ್ನೋದನ್ನು ನೆಕ್ಸ್ಟ್ ಟೈಮ್ ನಾನು ಹೋದಾಗ ನಿಮಗೆ ಅದು ಫುಲ್ ಡೀಟೇಲ್ಸ್ನ ನಾನು ನಿಮಗೆ ಕೊಡ್ತೀನಿ. ಸೊ ಆ ಜಾಗದಲ್ಲಿ ಅವ್ರು ನಮಗೆ ಹೇಳಿದ್ದೇನೆಂದರೆ, ಅವಾಗಿಂದ ನಾನು ಅವಾಗಿಂದ ವಾಸ್ತು ನಂಬೋಕ್ಕೆ ಶುರು ಮಾಡಿದೆ. ಸೊ ನಾನು ಯಾವಾಗ ಮನೇನ ವಾಸ್ತು ಪ್ರಕಾರ ಕಟ್ಟಿದೆ ಆ್ಯಂಡ್ ಹೇಗೆ ಅವ್ರು ಹೇಳೋ ಟಿಪ್ಸ್ನ ನಾನು ಫಾಲೋ ಮಾಡಿದೆ, ಸೊ ಹಾಗೆ ನಾನು ಗ್ರೋತ್ ಆದೆ. ಆ್ಯಂಡ್ ಇವತ್ತು ಅಷ್ಟೇ ನನ್ನ ಲೈಫಲ್ಲಿ ಯಾರು ನೆಗೆಟಿವ್ ಪೀಪಲ್ಸ್ ಇದ್ದಾರೆ ಅವರೆಲ್ಲ ಆಚೆ ಹೋಗಿದ್ದಾರೆ ಅಂದರೆ I believe myself and ಅದನ್ನು ನಾನು ತುಂಬ ಬಿಲೀವ್ ಮಾಡಿ ನನ್ನನ್ನು ನಾನು ಬಿಲೀವ್ ಮಾಡಿ ಅದನ್ನು ಫಾಲೋ ಮಾಡ್ತೀನಿ ನಾನು ಇವತ್ತಿಗೂ ಅಷ್ಟೇ. ಸೊ ಏನು ಅಂದರೆ, ನೀವು ಮಂಗಳವಾರ ಶುಕ್ರವಾರ ಏನು ಮನೆನ ಒರೆಸ್ತೀರಾ, ಆ್ಯಂಡ್ ಕೆಲವರು ದಿನಾನೂ ಒರೆಸೋರು ಇದ್ದಾರೆ, ಆ್ಯಂಡ್ ಮಂಡೇನೂ ಒರೆಸೋರು ಇದ್ದಾರೆ, ಸ್ಯಾಟರ್ಡೇನೂ ಒರೆಸೋರು ಇದ್ದಾರೆ. So only Tuesday and Friday 2 ದಿನ ನೀವು ಮನೆ ಒರೆಸ್ಬೇಕಾದ್ರೆ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಮನೆ ಒರೆಸಿ. ಅದು ಯಾವ ಥರ ಮೆಥಡಲ್ಲಿ ಒರೆಸ್ಬೇಕು ಅನ್ನೋದನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ. ಸೊ ನಾನು 10 ಇಯರ್ಸಿಂದ ಮಸ್ಟ್ ಆ್ಯಂಡ್ should ಆಗಿ ನಾನು ಫಾಲೋ ಮಾಡಿದ್ದೀನಿ, ಓಕೆನಾ? ಆ್ಯಂಡ್ ನೆಕ್ಸ್ಟ್ ಬಂದು ಇನ್ನೊಂದು ಮಂಗಳವಾರ ಶುಕ್ರವಾರ ಮತ್ತು ಅಮಾಸೆ ಹುಣ್ಣಿಮೆಯ ದಿನ. ಸೊ ಅಮಾಸೆ ಹುಣ್ಣಿಮೆ ಅಂದರೆ ಏನು ಕೆಟ್ಟದ್ದಲ್ಲ, ಸೊ ನೆಗೆಟಿವ್ ಎನರ್ಜಿ ಸಂಚಾರ ಮಾಡೋ ದಿನ ಅಂತ ಹೇಳ್ತಾರೆ. ಸೊ I don't know ಯಾವ ಒಂದು ಮಟ್ಟಿಗೆ ಅದು ನಿಜ ಸುಳ್ಳು ಅದು ನಂಗೆ ಗೊತ್ತಿಲ್ಲ. ಸೊ ನಾನು ಟಿಪ್ಸ್ನ ಮಂಗಳವಾರ ಶುಕ್ರವಾರ ಆ್ಯಂಡ್ ಅಮಾಸೆ ದಿನ ಹುಣ್ಣಿಮೆ ದಿನ ಕಂಪಲ್ಸರಿ ನಾನು ಮಾಡ್ತೀನಿ. ಸೊ ನಾನು ಪೀರಿಯಡ್ಸ್ ಡೇಯಲ್ಲಿ ಮಾಡೋಕ್ಕಾಗಲ್ಲ ಅಂದಾಗ ಅಮ್ಮ ಮಾಡ್ತಾಯಿದ್ರು. ಆ್ಯಂಡ್ ಅದರ್ವೈಸ್ ಅಮ್ಮ ಇಲ್ಲ ಅಂದಾಗ ಈಗ ಮಸ್ಟ್ ಆ್ಯಂಡ್ should ಆಗಿ ಕಿರಣನ ಕೈಲಿ ನಾನು ಫಾಲೋ ಮಾಡಿಸ್ತೀನಿ. ನಾನು ಆ ಟೈಮಲ್ಲಿ ನಾನು ಮಾಡೋಕ್ಕೆ ವೆಲ್ ಆಗಿಲ್ಲ ನಾನು ಅಂತ ಅಂದಾಗ, ಸೊ ಪೀರಿಯಡ್ಸ್ ಟೈಮಲ್ಲಾಗಲಿ ಅಥವಾ ನಾನು ಹುಷಾರಿಲ್ದಿರೋ ಟೈಮಲ್ಲಿ ನಾನು ಕಿರಣನ ಕೈಲಿ ಕಂಪಲ್ಸರಿ ಇದನ್ನು ಮಾಡಿಸ್ತೀನಿ. ಏನು ಅಂದರೆ ಮಂಗಳವಾರ ಶುಕ್ರವಾರ ಕಂಪಲ್ಸರಿ ಎಲ್ಲರೂ must and should morning and evening 2 times ಆಗಲಿ ಅಥವಾ 1 ಟೈಮ್ ಆಗಲಿ ಆ ಒಂದು ನೀರಿಗೆ ಉಪ್ಪನ್ನು ಹಾಕ್ಕೊಂಡು ಯಾವ ರೀತಿ ಮನೇನ ವಾಶ್ ಮಾಡ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನು ಟಿಪ್ಸ್ ಮಸ್ಟ್ ಆ್ಯಂಡ್ should ಅಂದರೆ ನಿಮ್ಮೆಲ್ಲರಿಗೂ ಬಿಳಿ ಸಾಸಿವೆ ಗೊತ್ತಿರುತ್ತೆ. ಸೊ ಅದನ್ನು ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ದಿನ ಅದನ್ನು ಮನೆಗೆಲ್ಲ ಧೂಪ ಹಾಕಬೇಕು. ಯಾವ ಮೆಥಡಲ್ಲಿ ಹಾಕಬೇಕು, ಹೇಗೆ ನೀವು ಹೆಂಗೆ ವಿಂಡೋಸ್ ಆಗಲಿ ಡೋರ್ಸ್ ಆಗಲಿ ಹೆಂಗೆ ಕ್ಲೋಸ್ ಮಾಡಿ ನೀವು ಅದನ್ನು ಫಾಲೋ ಮಾಡಬೇಕು. ಹಾಗೆ ನೀವು 1 ಮಂತ್ ಫಾಲೋ ಮಾಡಿ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಲೈಫಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ಗ್ರೋತ್ ಹೇಗಾಗುತ್ತೆ ಅನ್ನೋದನ್ನು. ಸೊ ನಾನಿವತ್ತು ಇಷ್ಟು ಗ್ರೋತ್ ಆಗಿದ್ದೀನಿ ಆ್ಯಂಡ್ ನಾನು ನಂಬ್ತೀನಿ ಅದನ್ನು. ಶ್ರಮನೂ ಇದೆ. ಸೊ ಈ 10 ಇಯರ್ಸಲ್ಲಿ ನಾನೆಷ್ಟು ಗ್ರೋತ್ ಆದೆ ಆ್ಯಂಡ್ ಇವತ್ತು ನಾನು ಸೈಟ್ ತೊಗೊಂಡು, ಸೊ ಇಷ್ಟೊಂದು ಜನ ನನಗೆ ಮೋಸ ಮಾಡಿದ್ರು ಇವತ್ತು ನಾನು ಇಷ್ಟು ಸ್ಟ್ರಾಂಗಾಗಿ ನಿಂತಿದ್ದೀನಿ. ಆ್ಯಂಡ್ ಇವತ್ತಿಗೂ ಇಷ್ಟೆಲ್ಲ ನನಗೆ ಒಳ್ಳೇದಾಗ್ತಾಯಿದೆ ಅಂದರೆ ಸೊ ನಾನು ಜನನ ನಂಬೋದನ್ನು ಬಿಟ್ಟಿದ್ದೀನಿ. ಸೊ ನಾನು ಬಿಲೀವ್ ಮಾಡೋದು ಈ ಒಂದು ಮೆಥಡ್ಸ್ನ. ಸೊ ಅಮ್ಮ ನಾನು ದೇವಸ್ಥಾನಕ್ಕೆ ಹೋದಾಗ ಈ ಮೆಥಡ್ನ ಮಾಡಿ ಅಂತ ಹೇಳಿದ್ರು. ಆ್ಯಂಡ್ ಅವರು ನಮಗೆ ವೀಡಿಯೋಸ್ ಕೂಡ ತೋರಿಸಿದ್ರು ಹೇಗೆ ಆ ಮೆಥಡ್ನ ನಾವು ಫಾಲೋ ಮಾಡಬೇಕಮ್ಮ ನಾನು ಅಂತ. ಸೊ ಅಮ್ಮ ಇರೋವರೆಗೂ ಆ ಮನೇಲೆಲ್ಲ ನಾನು ಮಾಡ್ತಾಯಿದ್ದೆ. ಆ್ಯಂಡ್ ರಾಮನಗರಕ್ಕೆ ಹೋದ್ಮೇಲೂ ಅಷ್ಟೇ ನಾನು ಆ ಮೆಥಡ್ನ ಮಾಡಿದ್ಮೇಲೆ ನಾನು ಸೈಟ್ನ ತೊಗೊಂಡಿದ್ದು. ಸೊ ನಾನು ಏನಕ್ಕೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ ನಿಮಗೆ ಯೂಸ್ ಆಗುತ್ತೆ. ಸೊ ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಈ ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಹೇಗೆ ಆ ಮೆಥಡ್ನ ಮಾಡೋದು ಆ್ಯಂಡ್ ಹೇಗೆ ಮನೆ ಒರೆಸ್ಬೇಕಾದ್ರೆ ಡೈರೆಕ್ಟಾಗಿ ನೀವು ವಾಶ್ ಮಾಡೋಕ್ಕೆ ಹಾಕೋಬಾರ್ದು.
ಆ್ಯಂಡ್ ಆ ಬಿಳಿ ಸಾಸಿವೆಯಲ್ಲಿ ಓನ್ಲಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ ಮಾತ್ರ ನೀವು ಈವ್ನಿಂಗ್ ಟೈಮಲ್ಲಿ ಮಾತ್ರ ಆ ಧೂಪ ಹಾಕಬೇಕು. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನು ಮಾಡೋ ಟಿಪ್ಸ್ನ ನಿಮ್ಮ ಹತ್ರ ಹೇಗೆ ಮಾಡ್ತೀನಿ ಆ್ಯಂಡ್ ಹೇಗೆ ಫಾಲೋ ಮಾಡ್ತೀನಿ ಆ್ಯಂಡ್ ನಾನು ಇವತ್ತು ಈ ಸ್ಥಾನದಲ್ಲಿ ಗ್ರೋತ್ ಆಗಿರೋದಕ್ಕೆ ಹೇಗೆ ಕಾರಣ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಾನಂತೂ 10 ಇಯರ್ ಕಂಪಲ್ಸರಿ, ನಾನು ಯಾವತ್ತೂ ಮಿಸ್ ಮಾಡಿಲ್ಲ. ಸೊ ಆವಾಗ ಅಮ್ಮ ಮಾಡೋರು, ನಾನು ಮಾಡದೇ ಇರೋ ಅಂತ ನನಗೆ ಹುಷಾರಿಲ್ದಿರೋ ಟೈಮಲ್ಲಿ ಅಮ್ಮ ಮಾಡೋರು. ಸೊ ಅದು ಕಟ್ಟಾಯಿತು ಅಂದಾಗ ಕಿರಣ್ ಕೈಲಂತೂ ನಾನು ಕಂಪಲ್ಸರಿ, ನಾನು ಇದ್ದರೂ ಮನೇಲಿ ಇಲ್ಲ ಅಂದ್ರೂ ಸೊ ಅವನಿಗೂ ಹೇಳ್ಕೊಟ್ಟಿದ್ದೀನಿ, ಅವನ ಮೆಥಡ್ನ ಮಾಡೇ ಮಾಡ್ತಾನೆ. ಸೊ ನೀವು ಅಷ್ಟೇ, ನೀವು ಎಷ್ಟು ಮಟ್ಟಿಗೆ ನಂಬ್ತೀರಾ ಇಲ್ಲ ನಂಗೆ ಗೊತ್ತಿಲ್ಲ, ನಾನು ಬಿಲೀವ್ ಮಾಡೋದು ಅದನ್ನೇ, ಇವತ್ತು ನಾನು ಅದನ್ನೇ ಮಾಡ್ತಾಯಿದ್ದು. ಪ್ಲೀಸ್ ಎಲ್ರಿಗೂ ಇಷ್ಟ ಆದರೆ ವೀಡಿಯೋಸು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಫುಲ್ ವೀಡಿಯೋಸ್ನ ಮಿಸ್ ಮಾಡ್ದಂಗೆ ನೋಡಿ. ಓಕೆನಾ? ನಾನು ಯಾವ ಥರ ಫಾಲೋ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಈಗ ಏನು ನೋಡ್ತಾ ಇದ್ದೀರಾ ಇಲ್ಲಿ ಪಾತ್ರೆ, ಇಲ್ಲಿಂದ ಈಗ ರೊಟೀನ್ ಶುರುವಾಗುತ್ತೆ. ಆ್ಯಂಡ್ ನೈಟೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇನೆ. ಸೊ ಈಗ ಮಾರ್ನಿಂಗ್ ಪಲಾವ್ ಮಾಡಿದ್ದೆ, ತಿಂದು ಮುಗಿದ ಮೇಲೆ ಇಷ್ಟು ಪಾತ್ರೆ ಆಗಿದೆ. ಆ್ಯಂಡ್ ಈವ್ನಿಂಗು ಅಷ್ಟೇ, ಆಫ್ಟರ್ನೂನ್ ಅಷ್ಟೇ, ಅಡುಗೆ ಆದಮೇಲೆ ಊಟ ಆದಮೇಲೆ ಪ್ರತಿದಿನ ಇಷ್ಟು ಪಾತ್ರೆ ಆಗುತ್ತೆ. ಆ್ಯಂಡ್ ನಾವಿರೋರು ಇಬ್ಬರೇ ಆದ್ರೂ ಅಡುಗೆ ಟೈಮ್ ಟು ಟೈಮ್ ಮಾಡೋದ್ರಿಂದ ಇಷ್ಟು ಪಾತ್ರೆ ಆಗೇ ಆಗುತ್ತೆ. ಒನ್ ಡೇಗೆ 3 to 4 times ಇಷ್ಟು ಪಾತ್ರೆನ ನಾನು ತೊಳೆಯೋದು. ಸೊ ನನಗೆ ಲೈಫಲ್ಲಿ ಎಲ್ಲ ಕೆಲಸನೂ ತುಂಬ ಲವಲವಿಕೆಯಿಂದ ಮಾಡ್ತೀನಿ. ಮನೆ ಕೆಲಸ ಏನೇ ಆ ಕಡೆ ಹಾಲು, ಕಿಚನ್ ಅಂತ ಬಿಟ್ಟು ಹಾಲು ಮತ್ತು ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡೋಕ್ಕೆ ಇಷ್ಟ ನನಗೆ. ಸೊ ಅದು ಯಾವಾಗೂ ಕ್ಲೀನಾಗೇ ಇರುತ್ತೆ. ಆ್ಯಂಡ್ ಈ ಪಾರ್ಟಲ್ಲಿ, ಕಿಚನ್ ಪಾರ್ಟಲ್ಲಿ ನನಗೆ ಪಾತ್ರೆ ತೊಳೆಯೋದಂದರೆ ನನಗೆ ಮೋಸ್ಟ್ ಡಿಫಿಕಲ್ಟ್ ಕೆಲಸ. ಸೊ ಆದರೂ ಮಾಡಲೇಬೇಕು. ಸೊ ಹಾಗಾಗಿ ಎವ್ರಿ ಡೇ ಕಿಚನಲ್ಲಿ ಇಷ್ಟು ಪಾತ್ರೆ 3 to 4 times ಇಷ್ಟು ಪಾತ್ರೆ ತೊಳೆಯೋದು ನಾನು. ಸೊ ಹಾಗಾಗಿ ಇಲ್ಲಿಂದ ರೊಟೀನ್ ಶುರುವಾಗುತ್ತೆ. ಸೊ ಇದನ್ನು ತೊಳಿಬೇಕಾದ್ರೆ ನನಗೆ ಸ್ವಲ್ಪ ಡಿಫಿಕಲ್ಟ್ ಅನ್ಸುತ್ತೆ. ಆವಾಗ ಸಾಂಗ್ ಹಾಕ್ಕೊಂಡು ಸೊ ಹೇಗೋ ತೊಳೆದ್ಬಿಡ್ತೀನಿ. ಸೊ ಅದಾದಮೇಲೆ ಹೇಗೆ ರೊಟೀನ್, ಮನೆಯೆಲ್ಲ ಹೇಗೆ ಒರೆಸೋದು, ಏನು ಮಾಡೋದು ಆ್ಯಂಡ್ ಹೇಗಿರುತ್ತೆ ರೊಟೀನ್ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈಗ ಫುಲ್ಲು ಪಾತ್ರೆ ಎಲ್ಲ ತೊಳೆದಾಗಿದೆ, ಎಲ್ಲ ಕ್ಲೀನ್ ಆಗಿದೆ ಕಿಚನ್ನು. ಆ್ಯಂಡ್ ಕಿಚನ್ ಕ್ಲೀನ್ ಆದಮೇಲೆ ನಾನು ಎವ್ರಿ ಡೇ ಮಾರ್ನಿಂಗ್ ಆಗಲಿ, ಆಫ್ಟರ್ನೂನ್ ಆಗಲಿ, ನೈಟ್ ಆಗಲಿ ಏನು ಒಂದು ಟಿಪ್ಸ್ನ ಎವ್ರಿ ಡೇ ಫಾಲೋ ಮಾಡ್ತೀನಿ ಅಂತ ಅಂದರೆ ಇದನ್ನು ಎವ್ರಿ ಡೇ ಫಾಲೋ ಮಾಡಿ ಕಿಚನಿಗೆ ಮಾತ್ರ. ಆ್ಯಂಡ್ ಒಂದು ಪಾತ್ರೆಗೆ ಒಂದಿಷ್ಟು ಕಲ್ಲುಪ್ಪು, ನೋಡಿ ಇಷ್ಟು ಕಾಣ್ತಾ ಇದೆಯಲ್ಲ, ಇಷ್ಟು ಉಪ್ಪು ಹಾಕ್ಕೊಳ್ಳಿ. ಆ್ಯಂಡ್ ಯಾವಾಗೂ ನಾನು ಒಂದು ಪಾತ್ರೆಲಿ ಇಟ್ಟೇ ಇರ್ತೀನಿ ಉಪ್ಪಲ್ಲಿರೋ ನೀರನ್ನು. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕಿ ಆ್ಯಂಡ್ ಒಂದು ಸ್ವಲ್ಪ ಹೊತ್ತು ಆ ಉಪ್ಪೆಲ್ಲ ಕರಗೋವರೆಗೂ ಅದು ಕರಗಬೇಕು, ಕಲ್ಲುಪ್ಪು ಹಾಕಬೇಕು, ಪುಡಿ ಉಪ್ಪು ಹಾಕಬೇಡಿ. ಸೊ ಕಲ್ಲುಪ್ಪು ಅದು ನೀರಲ್ಲಿ ಕರಗೋವರೆಗೂ ಒಂದು ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ. ಆ್ಯಂಡ್ ಎಲ್ಲ ಕ್ಲೀನ್ ಆಗಬೇಕು. ಮತ್ತು ನೀವು ಕಿಚನ್ನಿಗೆ ಮಧ್ಯಾಹ್ನನೇ ಬರೋದು ಅಥವಾ ಮಧ್ಯಾಹ್ನ ಬಂದವರು ಎಲ್ಲ ಮಾಡಾದಮೇಲೆ ಇನ್ನು ನೈಟೇ ಬರೋರು ಅನ್ನೋರು, ಅಥವಾ ನೈಟು ಮಲ್ಗೋಕ್ಕಿಂತ ಮುಂಚೆ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿರ್ತೀರಲ್ಲ, ಆ ಟೈಮಲ್ಲಿ ಕಲ್ಲುಪ್ಪನ್ನು ಹಾಕಿ ಕರ್ಗಕ್ಕೆ ಬಿಡಿ. ಆ್ಯಂಡ್ ಅದಕ್ಕೆ ಮೊದಲೇ ಎಲ್ಲ ಕ್ಲೀನಾಗಿ ಇಟ್ಟಿರ್ತೀರಲ್ವ, ಸೊ ಒಂದು ಬಟ್ಟೆ ಹಾಕಿ ಅದನ್ನು ಈ ಥರ ಉಪ್ಪು ನೀರೇನು ನೆನೆಯೋಕ್ಕಿರ್ತೀರಿ, ಆ ನೀರಲ್ಲಿ ಚೆನ್ನಾಗಿ ಸೋಕ್ ಮಾಡಬೇಕು. ಆ್ಯಂಡ್ ಇದನ್ನು ವಾಶ್ ಮಾಡ್ಕೊಳ್ಳಿ. ಎವ್ರಿ ಡೇ ಇದನ್ನು ಮಾಡ್ಕೊಳ್ಳಿ. ನಾನು ಎವ್ರಿ ಡೇ ಕಿಚನಿಗೆ ಮಾತ್ರ ಮಾಡ್ತೀನಿ. ಆ್ಯಂಡ್ ಮನೆ ಫುಲ್ಲು ಉಪ್ಪು ಹಾಕಿ ಕೆಳಗಡೆ ನೆಲ ಮಾತ್ರ ಮಂಗಳವಾರ ಶುಕ್ರವಾರ ಮಾತ್ರ ಒರೆಸ್ಬೇಕು. ಆ್ಯಂಡ್ ಇದು ಸ್ಟವ್ ಕೆಳಗೆ ಆ್ಯಂಡ್ ಸ್ಟವ್ನ ಪ್ರತಿಯೊಂದನ್ನು ಅಷ್ಟೇ ನೀಟಾಗಿ ನೀವು ವಾಶ್ ಮಾಡ್ಕೊಳ್ಳಿ. ಸೊ ನಾನು ಅಷ್ಟೇ ಎವ್ರಿ ಡೇ ವಾಶ್ ಮಾಡೇ ಇಡೋದು. ಸೊ ಹೀಗೆ ಇದೊಂದು ಟಿಪ್ಸ್ ಮಾತ್ರ ನೀವು ಕಂಪಲ್ಸರಿ ಮಾಡ್ಕೊಳ್ಳಿ. ಸೊ ಹೇಗೆ ಅಂದರೆ ಯಾವಾಗಲೂ ಹೇಳ್ತಾರೆ ಅಡುಗೆ ಮನೆಯಲ್ಲಿ ಆ್ಯಂಡ್ ಪರ್ಕೆ ಇಡೋ ಜಾಗದಲ್ಲಿ ಲಕ್ಷ್ಮಿ ಯಾವಾಗಲೂ ಇರ್ತಾಳೆ ಅಂತ. ಸೊ ನಾನು ನಂಬ್ತೀನಿ. ಒಂಥರ ಅಡುಗೆ ಮಾಡೋ ಜಾಗ ಹೆಣ್ಮಕ್ಳಿಗೆ ಯಾವಾಗಲೂ ಕ್ಲೀನಾಗಿರಬೇಕು. ಸೊ ಹಾಗಾಗಿ ಈ ಒಂದೇನು ನೀವು ಅಡುಗೆ ಮಾಡೋ ಜಾಗ ಇರುತ್ತೆ, ಮೇಲ್ಗಡೆ ಸ್ಟವ್ ಇಡೋದು ಆ್ಯಂಡ್ ಸುತ್ತ ಏನು ಕಲ್ಲು ಹಾಕ್ಸ್ಕೊಂಡಿರ್ತೀರಲ್ಲ, ಪಾತ್ರೆ ಎಲ್ಲ ಇಟ್ಕೊತೀರಲ್ಲ, ಬಾಕ್ಸಸ್ ಎಲ್ಲ, ಅದನ್ನು ನೀವು ಈ ಥರ ಡೈಲಿ ಒಂದು ಉಪ್ಪು ನೀರಲ್ಲಿ ಒರೆಸ್ಕೊಳ್ಳೋದ್ರಿಂದ ನೆಗೆಟಿವ್ ಎನರ್ಜಿ ಅಡುಗೆ ಮನೆಯಲ್ಲಿ ಇದ್ದರೆ ಅದು ಆಚೆ ಹೋಗುತ್ತೆ ಅಂತ ನಾನು ನಂಬ್ತೀನಿ. ಒಂದು 10 ಇಯರ್ಸಿಂದನೂ ನಾನು ಇದನ್ನು ಮಾಡ್ಕೊತೀನಿ. ನಾರ್ಮಲ್ ಇದರಲ್ಲಿ ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಲಾಸ್ಟಲ್ಲಿ ಉಪ್ಪು ನೀರಲ್ಲಿ ನಾನು ಈ ಒಂದು ಅಡುಗೆ ಮನೆನ ಒರೆಸ್ಕೊತೀನಿ. ನೆಲ ಒರೆಸಲ್ಲ, ಓನ್ಲಿ ಇಲ್ಲೇನೇನು ನಾನು ಮುಟ್ತೀನಿ, ಪಾತ್ರೆ ಎಲ್ಲ ಇಟ್ಟಿರ್ತೀನಿ ಆ್ಯಂಡ್ ಅಡುಗೆ ಮನೆ ಸ್ಟವ್ ಏನಿದೆ ಇದನ್ನೆಲ್ಲ ಉಪ್ಪು ನೀರಲ್ಲಿ ವಾಶ್ ಮಾಡ್ಕೊತೀನಿ. ಎಲ್ಲರಿಗೂ ಅಷ್ಟೇ ಹೇಳೋದು, ಮನೆ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ರೆ ಮನಸ್ಸು ಅಷ್ಟೇ ತುಂಬ ಕ್ಲೀನಾಗಿರುತ್ತೆ. ಯಾವಾಗಲೂ ಅಷ್ಟೇ ನಾನು ಸುಮ್ಮನೆ ಅಂತ ಕೂತಿರಲ್ಲ, ಕ್ಲೀನ್ ಮಾಡ್ತಾನೆ ಇರ್ತೀನಿ. ಆ್ಯಂಡ್ ತುಂಬ ನನಗೆ ಹೇಗೆ ಅಂದರೆ ನನಗೆ ನನ್ನ ಒಂದು ಡ್ರೆಸ್ಅಪ್ಗಿಂತ ಎಲ್ಲದಕ್ಕಿಂತ ನಾನು ಮನೆಗೆ ಮ್ಯಾಟು, ಸ್ಕ್ರೀನ್ಸು ಅದರಲ್ಲೆಲ್ಲ ನಾನು ತುಂಬ ಒಂಥರ ಆಸಕ್ತಿ ಜಾಸ್ತಿ. ನನಗೆ ಎಲ್ಲೇ ಹೋದರೂ ಅಷ್ಟೇ ತುಂಬ ನನಗೆ ಮನೆ ಒಂದು ಡೆಕೋರ್ ಐಟಮ್ಸ್ ಆಗಲಿ ಪ್ರತಿಯೊಂದರಲ್ಲೂ ಅಷ್ಟೇ ಮನೆ ಡೆಕೋರ್ ಮಾಡೋ ಐಟಮ್ಸು, ಮನೆಗೆ ಸ್ಕ್ರೀನ್ಸು, ಮ್ಯಾಟ್ಸು ಅದೆಲ್ಲ ತುಂಬ ಪರ್ಚೇಸ್ ಮಾಡೋದು ಜಾಸ್ತಿ ನಾನು. ದೇವ್ರ ಮನೇನ ಬರ್ಲ ಕಸ ಗುಡ್ಸೋಕೆ ಹೋಗಬೇಡಿ, ಒಂದು ಬಟ್ಟೆ ತೊಗೊಂಡು ಗುಡಿಸ್ಕೊಳ್ಳಿ, ಕಸನೇ ಆಗಲಿ ಇದೇ ಆಗಲಿ ಬಟ್ಟೆಲಿ ಒರೆಸ್ಕೊಳ್ಳಿ. ಸೊ ದೇವ್ರ ಮನೆ ನಾನು ಯಾವತ್ತೂ ಬರ್ಲಲ್ಲೆಲ್ಲ ಕಸ ಗುಡ್ಸೋಕ್ಕೆ ಹೋಗಲ್ಲ. ಸೊ ಅದೇನಿದ್ರು ಸಪ್ರೇಟಾಗಿ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಸ್ನಾನ ಆದಮೇಲೆ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದು ನಾನು. ಸೊ ಅದನ್ನು ಅಷ್ಟೇ ಮನೆ ಒರೆಸೋದ್ರಲ್ಲಿ ನಾನು ಒರ್ಸೋಕ್ಕೆ ಹೋಗಲ್ಲ. ಸೊ ಏನಿದೆ ಸ್ನಾನ ಆದಮೇಲೆ ಮತ್ತೆ ಉಪ್ಪು ನೀರು ತೊಗೊಂಡು ನಾನು ಅದನ್ನು ವಾಶ್ ಮಾಡಿಸೋದು. ಸೊ ಎಲ್ರಿಗೂ ನಾನು ಏನು ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಸೊ ನಾವೇನು ಮನೆ ಒರೆಸೋದಕ್ಕಾಗಲಿ ಅಥವಾ ಮನೇಲಿ ಯಾವುದೇ ಒಂದು ಏನೇ ಒರೆಸ್ಲಿ, ಉಪ್ಪು ನೀರಲ್ಲೇ ಒರೆಸ್ಕೊಂಡ್ರೆ, ನಾರ್ಮಲ್ ನೀರಿಗಿಂತ ಉಪ್ಪು ನೀರಲ್ಲಿ ಒರೆಸ್ಕೊಂಡ್ರೆ ನಾನು ಬೆಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಎಲ್ಲನೂ ಅಷ್ಟೇ, ನೀವು ಅನ್ಕೋಬೋದು ಏನು ಎಲ್ಲದಕ್ಕೂ ಜಾಸ್ತಿ ಉಪ್ಪು ಯೂಸ್ ಮಾಡಿದ್ರೆ ಏನು ಬೆನಿಫಿಟ್ಸು ಅಂತ. ಸೊ ನೆಗೆಟಿವ್ ಎನರ್ಜಿ ಆಗಲಿ, ನಮ್ಮ ಲೈಫಲ್ಲಿ ಯಾರೇ ನೆಗೆಟಿವ್ ಮಾಡೋರಾಗಲಿ ಅಥವಾ ಒಳಗಡೆನೆ ನಮಗೆ ನೆಗೆಟಿವ್ ಆಗಿ ಸಂಚು ಮಾಡ್ತಾ ಇರ್ತಾರೆ. ಸೊ ಅಂಥವ್ರೆಲ್ಲರೂ ದೇವರು ನಮ್ಮಿಂದನೇ ಅಂಥವ್ರನ್ನೆಲ್ಲ ದೂರ ಇಡ್ತಾನೆ. ಸೊ ಅದಕ್ಕೆ ನಾನೇ ಸಾಕ್ಷಿ. ಸೊ ನಾವು ಕಷ್ಟಪಟ್ಟಿದ್ದು ಇವತ್ತಲ್ಲ ನಾಳೆ ದೇವ್ರು ನಮಗೆ ಕೊಡ್ಬೋದು, ಅಥವಾ ಅದು ಸಿಗಲಿಲ್ಲ ಅಂದಾಗ ಬೇರೆ ಯಾವುದಾದ್ರೂ ನಮಗೆ ಬೇರೆ ರೂಪದಲ್ಲಿ ದೇವ್ರು ನಮಗೆ ಕರುಣಿಸ್ಬೋದು. ಸೊ ಎಲ್ರಿಗೂ ಹೇಳೋದು ಒಂದೇ, ಯಾರು ಏನೇ ನಮಗೆ ನೆಗೆಟಿವ್ ಮಾಡಲಿ ಏನೇ ಮಾಡಲಿ. ಈಗ ನಾನು ಫಸ್ಟ್ ಏನು ಮಾಡ್ತೀನಿ ಅಂದರೆ, ಮನೆಯೆಲ್ಲ ಕಸ ಗುಡಿಸ್ಕೊಂಡು ಆಗಿದೆ. ಆದಮೇಲೆ ಇದು ಒಂದು ನಾಟಿ ಹಸುವಿನ ಗಂಜಲ. ಸೊ ನೀವು ನಾಟಿ ಹಸುದೇ ತೊಗೋಬೇಕು ಅಂತ ಏನಿಲ್ಲ. ಸೊ ಹಸು ಗಂಜಲ ಸಿಕ್ಕಿದ್ರೆ ಓಕೆ, ಎಲ್ರಿಗೂ ಸಿಗುತ್ತೆ. ಸೊ ಸಿಕ್ಕಿಲ್ಲ ಅಂದರೂ it's okay. First ಒಂದು ಸಲ ಮನೆನ ನೀಟಾಗಿ ಒರೆಸ್ಕೊಬೇಕು. ಸೊ ಹಸುವಿನ ಗಂಜಲ ಇದನ್ನು ಕಿರಣ ಅಮ್ಮ ಅಂದರೆ ನಮ್ಮ ಅತ್ತೆ ವಾರಕ್ಕೊಂದ್ಸಲ ಕೊಟ್ಟು ಕಳಿಸ್ತಾರೆ ಈ ಬಾಕ್ಸಲ್ಲಿ. ಸೊ ಇದು ಹಸುವಿನ ಗಂಜಲ. ಇದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ನೀರಿಗೆ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದು ಗ್ಲಾಸಷ್ಟು. ಸೊ ಇದು ಹಸುವಿನ ಗಂಜಲ ಮನೆಯಲ್ಲಿದ್ದರೂ ಅಷ್ಟೇ ತುಂಬ ಒಳ್ಳೆಯದು. ಸೊ ಹಸುವಿನ ಗಂಜಲನ ಮೊದಲು ಹಾಕ್ಕೊಂಡು ಮನೇನ ವಾಶ್ ನೀಟಾಗಿ ಒರೆಸ್ಕೊಬೇಕು, ಒಂದು ಸ್ವಲ್ಪನೂ ಬಿಡ್ದಂಗೆ. ಸೊ ಇದು ನಾನು ಒಂದು 10 ಇಯರ್ಸಿಂದನೂ ನಾನು ನಮ್ಮಮ್ಮ ಮಾಡ್ತಾ ಇದ್ದಿದ್ದಂಥ ಕೆಲಸ ಮನೆ ಮಾಡಬೇಕಾದ್ರೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡೋದಕ್ಕೆ ಇಷ್ಟೊತ್ತಾಯಿತು. ಸೊ ಈಗ ನೀಟಾಗಿ ಮನೇನ ವಾಶ್ ಕಸ ಗುಡಿಸ್ಕೊಂಡು ಇವಾಗ ಮನೆ ಒರೆಸ್ಕೊಂಡು ಪ್ರತಿಯೊಂದು ಮೂಲೆ ಮೂಲೆನೂ ಒರೆಸ್ಕೊಂಡು ನೀಟಾಗಿ ಮಾಡ್ಕೊಬೇಕು. ನಾನು ನಿಮಗೆ ತೋರಿಸ್ತೀನಿ, ನಿಮ್ಗೆ ಗೊತ್ತಿರೋ ಹಾಗೇ.
ಮನೆ ಎಲ್ಲನೂ ಅಷ್ಟೇ ಈ ಒಂದು ಗಂಜಲದ ನೀರಿಂದ ಮನೇನ ಒರೆಸ್ಕೊಬೇಕು. ಸೊ ಯಾಕೆ ಅಂದರೆ ಆ ಗಂಜಲ ತುಂಬ ಶ್ರೇಷ್ಠ. ಸೊ ಹಾಗಾಗಿ ನಿಮ್ಮ ಮನೆಯನ್ನೆಲ್ಲನೂ ಅಷ್ಟೇ ನೀಟಾಗಿ ಒರೆಸ್ಕೊಬೇಕು ಮನೇನ. ಸೊ ಗಂಜಲ ಹಾಕಿ ನೀಟಾಗಿ ಮನೆಯೆಲ್ಲ ಒಂದ್ಸಲ ಒರೆಸಿದ್ಮೇಲೆ ಆಮೇಲೆ ನಾನು ನಿಮಗೆ ಏನು ಮಾಡಬೇಕಂತ ಹೇಳ್ತೀನಿ. ಆ್ಯಂಡ್ ಈಗ ಎಲ್ಲನೂ ಗಂಜಲ ಹಾಕ್ಕೊಂಡು ಮನೆಯೆಲ್ಲ ಒರೆಸಿದಾಗಿದೆ ಒಂದ್ಸಲ. ಆ್ಯಂಡ್ ಈಗ ಮತ್ತೆ ಒಂದು ಬಕೆಟ್ ನೀರು ತೊಗೊಂಡಿದ್ದೀನಿ. ಈ ಒಂದು ಬಕೆಟಿಗೆ ಇಷ್ಟು ಉಪ್ಪು, ನೀವು ನೋಡ್ತಾ ಇದ್ದೀರಲ್ಲ ನನ್ನ ಕೈಯಲ್ಲಿ ಒಂದು ಸ್ಪೂನಷ್ಟು ಉಪ್ಪಿದೆ. ಆ ಉಪ್ಪನ್ನು ಈ ನೀರೊಳಗೆ ಹಾಕಬೇಕು, ಓಕೆನಾ? ಈ ನೀರೊಳಗೆ ಉಪ್ಪನ್ನು ಹಾಕಿ ಒಂದು 2 ನಿಮಿಷ ಅದು ಅಬ್ಸರ್ವ್ ಆಗೋದು ಬಿಡಿ, ಓಕೆನಾ? ಒಂದು 2 ನಿಮಿಷ ಬಿಡಬೇಕು. ಸೊ 2 ನಿಮಿಷ ಆದಮೇಲೆ ಕಲ್ಲುಪ್ಪನ್ನು ಹಾಕಬೇಕು. ಒಂದು 2 ನಿಮಿಷ ಬಿಡಬೇಕು, ಯಾಕಂದರೆ ಆ ಉಪ್ಪು ಎಲ್ಲ ಇದಾಗಬೇಕಿಲ್ಲ ಅಂದರೆ ನೀವು ಕೋಲು ಹಾಕಿದ ತಕ್ಷಣ ಉಪ್ಪೆಲ್ಲ ಕಲ್ಲುಪ್ಪೆಲ್ಲ ಹಾಗೆ ಬಂದ್ಬಿಡುತ್ತೆ. ಸೊ ಅದು ಬೇಗನೆ ಸಣ್ಣದು ಪುಡಿ ಉಪ್ಪನ್ನು ಹಾಕಬೇಡಿ, ಕಲ್ಲುಪ್ಪನ್ನು ಹಾಕಿ. ಸೊ ಗಂಜಲ ಇಲ್ಲದೆ ಇರೋರು ನೀಟಾಗಿ ಒಂದ್ಸಲ ಮನೆ ಒರೆಸ್ಕೊಳ್ಳಿ, ಧೂಳೆಲ್ಲ ಬಂದ್ಬಿಡೋ ಥರ. ಆ್ಯಂಡ್ 2 ನಿಮಿಷ ಇದು ಸ್ವಲ್ಪ ಉಪ್ಪು ಕರಗಬೇಕದು. ಸೊ ಉಪ್ಪು ಕರಗಷ್ಟಲ್ಲಿ ನಾನು ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಆ್ಯಂಡ್ ನಾನು ನಿಮ್ಗೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಬಕೆಟಲ್ಲಿ ಉಪ್ಪು ಹಾಕಾಗಿದೆಯಲ್ವ, ಅದು ಕರಗಷ್ಟಲ್ಲಿ ಉಪ್ಪಲ್ಲಿ ಜಾಸ್ಕೊಂಡಿರೋ ಬಟ್ಟೆಯಲ್ಲಿ ನಾನು ಒಂದು ಸಲ ಗಂಜಲದಲ್ಲೆಲ್ಲ ಮನೆ ಒರೆಸಾದ್ಮೇಲೆ ಸೊ ಈ ಒಂದು ಉಪ್ಪು ನೀರಲ್ಲಿ ಜಾಸಿರೋವಂಥ ಬಟ್ಟೆಯಲ್ಲಿ ನಾನು ಇದನ್ನೆಲ್ಲ ಫರ್ನಿಚರ್ಸ್ನೆಲ್ಲ ಒರೆಸ್ಕೊತೀನಿ. ಸೊ ಯಾಕೆ ಅಂದರೆ ಆ್ಯಂಡ್ ನೆಗೆಟಿವ್ ಎನರ್ಜಿ ಮನೆ ಮೇಲೆ ಎಷ್ಟಿರುತ್ತೋ ಮನೆ ಮೇಲಿರೋ ವಸ್ತುನೂ ಅಷ್ಟೇ ಇರುತ್ತೆ. ಆ್ಯಂಡ್ ಫಸ್ಟೆಲ್ಲ ಮೀನೆಲ್ಲ ಸಾಕ್ತಿದ್ರು, ಮನೆಗೆ ಯಾರು ಬಂದಾಗ ದೃಷ್ಟಿ ಆದಾಗ ಅಥವಾ ಮನೆ ಸಾಮಾನೆಲ್ಲ ನೋಡಿ ಓ ಹಾಗೆ ಹೀಗೆ ಅಂತ ಮಾತಾಡಿದಾಗ ಆ ದೃಷ್ಟಿ ಬೀಳುತ್ತೆ ಅನ್ನೋ ಕಾರಣಕ್ಕೆ ಮೊದಲೆಲ್ಲ ಮೀನು ಇಡ್ತಿದ್ರು. ದೃಷ್ಟಿ ಆದರೆ ಮೀನು ಸತ್ತೋಗ್ತಿತ್ತು ಅಂತ ಹೇಳೋರು. ಸೊ ಇವಾಗ ನಾವು ಮೀನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಆ್ಯಂಡ್ ಅದು ನೀರೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಉಪ್ಪು ನೀರಲ್ಲಿ ಜಾಸ್ತಿ ಇರುವಂಥ ಬಟ್ಟೆಯಲ್ಲಿ ಪ್ರತಿಯೊಂದು ಸಹ ಏನು ಐಟಮ್ಸ್ ಇದೆ ಅದನ್ನೆಲ್ಲ ಫರ್ನಿಚರ್ಸ್ನೆಲ್ಲ ಒರೆಸ್ಕೊಳ್ಳೋದು ಎಲ್ಲ ಮಾಡಿದಾಗ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ ಅಂತ 10 ಇಯರ್ಸಿಂದ ನಾನು ಇದನ್ನೇ ಮಾಡಿರೋದು. ಸೊ ಏನಕ್ಕಪ್ಪ ಇವಳು ಇಷ್ಟೊಂದು ಉಪ್ಪು ನೀರು ಯೂಸ್ ಮಾಡ್ತಾಳೆ ಅಂತ ನೀವು ಅಂದ್ಕೊಬೇಡಿ, ಯಾಕಂದರೆ ಉಪ್ಪಿಗೆ ಆ ಶಕ್ತಿ ಇದೆ. ಸೊ ಮನೆಯಲ್ಲೇ ಈಸಿಯಾಗಿ ಸಿಕ್ಕಿರೋದ್ರಿಂದ ನೀವು ಈ ಥರ ಬೆನಿಫಿಟ್ಸ್ ಮಾಡಿಕೊಂಡ್ರೆ ವರ್ಕ್ ಆಗುತ್ತೆ. ಸೊ ನೀವು ಯೂಸ್ ಮಾಡಿ ಆ್ಯಂಡ್ ನಾನು ಹೇಳೋ ಮೆಥಡನ್ನ ನೀವು ಮಾಡಿ ಆ್ಯಂಡ್ ಆಮೇಲೆ ನಿಮಗೆ ಗೊತ್ತಾಗುತ್ತೆ ನಾನು ಏನು ಹೇಳಿದೆ ಆ್ಯಂಡ್ ಅದ್ರದ್ದು ಪವರ್ ಏನು, ಉಪ್ಪಿನ ಪವರ್ ಏನು ಅನ್ನೋದು ನಿಮಗೆ ಆಮೇಲೆ ಗೊತ್ತಾಗುತ್ತೆ. ಸೊ ಇವಾಗ ಫರ್ನಿಚರ್ನೆಲ್ಲ ವಾಶ್ ಮಾಡಿಕೊಂಡು ಆಮೇಲೆ ಉಪ್ಪು ಕರ್ಗಿರುತ್ತೆ ಬಕೆಟಲ್ಲಿ, ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ ಮನೆ ವಾಶ್ ಮಾಡಬೇಕಾದ್ರೆ. ಸೊ ಇವಾಗ ಉಪ್ಪು ಕರ್ಗಿದೆ. ಕರ್ಗಿದ ಮೇಲೆ ಜಾಲಿಸ್ತಾ ಇದ್ದೀನಿ. ಜಾಲಿಸ್ಬಿಟ್ಟು ಮನೆನ ಒರೆಸ್ಕೊಳ್ಳೋದು ಅಷ್ಟೇ. ಸೊ ಈ ಉಪ್ಪು ನೀರನ್ನ ಏನು ಮಾಡ್ತೀರಾ ಅಂದರೆ, ಗಿಡಗಳಿದ್ರೆ ಹಾಕಿ, ಏನು ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ಯಾರು ಜಾಸ್ತಿ ಓಡಾಡ್ತಾರೆ ಆ ಜಾಗದಲ್ಲಿ ಹಾಕಬೇಡಿ. ಯಾಕೆ ಅಂದರೆ ನಮ್ಮನೇಲಿರೋವಂಥ ನೆಗೆಟಿವ್ ಎನರ್ಜಿನ ಈ ಒಂದು ಮನೆಯೆಲ್ಲ ಒರೆಸಿ ತೆಗ್ದಿರ್ತೀವಿ. ಸೊ ಬೇರೆಯವ್ರು ಓಡಾಡೋ ಜಾಗದಲ್ಲಿ ಹಾಕಬೇಡಿ. ಆ್ಯಂಡ್ ಗಿಡಗಳಿದ್ರೆ ಹಾಕಿ. ಆ್ಯಂಡ್ ಎಲ್ಲಾದರೂ ಜನ ಓಡಾಡದೇ ಇರೋವಂಥ ಸೈಡಲ್ಲಿ ನೀರನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಬಚ್ಚಲ ಮನೆಯಲ್ಲಿ ಹಾಕಿದ್ರೆ ಅದು ಮೋರಿಲಿ ಹೋಗುತ್ತೆ. ಸೊ ಹಾಗಾಗಿ ಎಲ್ಲರೂ ಜಾಸ್ತಿ ಓಡಾಡೋ ಅಂಥ ಇದು ತೊಗೊಂಡೋಗಿ ಬಾಗ್ಲಿಗೆ ಹಾಕ್ಬಿಡೋದು ಆ ಥರ ಎಲ್ಲ ಏನೂ ಮಾಡಬೇಡಿ. ಎಲ್ಲರೂ ಓಡಾಡೋ ಜಾಗದಲ್ಲಿ ಹಾಕಬೇಡಿ. ಯಾಕಂದರೆ ನನಗೆ ಒಬ್ಬರು ಹೇಳಿರೋ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಷ್ಟೋ ಜನ ಹೇಳ್ತಾರೆ, ಜನ ಎಲ್ಲ ಮನೆಗೆ ಬರ್ತಾರೆ ಆ್ಯಂಡ್ ನಮಗೆ ಕೆಟ್ಟದ್ದು ಬಯಸೋರು ಬರ್ತಾರೆ, ಒಳ್ಳೇದು ಬಯಸೋರು ಬರ್ತಾರೆ, ಆ್ಯಂಡ್ ಬ್ಯಾಡ್ ಎನರ್ಜಿ ಇರೋರು, ನೆಗೆಟಿವ್ ಎನರ್ಜಿ ಇರೋರು ಬರ್ತಾರೆ. ಆ್ಯಂಡ್ ಮನೆಯೆಲ್ಲ ನೋಡಿದಾಗ ಸ್ವಲ್ಪ ಕಣ್ಣು ಬಿದ್ದಿರುತ್ತೆ. ಸೊ ಅಂಥವರೆಲ್ಲ ಕೆಲವೊಬ್ರು ಏನು ಮಾಡ್ತಾರೆ, ತಡೆ ಒರೆಸೋದು ಅಂತ ಮಾಡ್ತಾರೆ. ಅದೆಲ್ಲ ಹೋಗೋಕ್ಕಾಗಲ್ಲ ಅನ್ನೋರು ಉಪ್ಪಿಗೆ ಶಕ್ತಿ ಖಂಡಿತ ಇದೆ. ಸೊ ಈಗ ಉಪ್ಪಿಂದ ಜಾಲಿಸಿರೋ ಅಂಥ ಬಟ್ಟೆಲಿ ನೀವು ಚೆನ್ನಾಗಿ ಹಿಂಡ್ಬಿಟ್ಟು ಮನೆಯೆಲ್ಲ ಒರೆಸಿ. ಕೆಲವ್ರು ಹೇಳ್ತಾರೆ ಅಂಟಂಟಾಗ್ಬಿಡುತ್ತೆ ಉಪ್ಪು ಹಾಕಿರೋವಂಥ ನೀರು ಅಂತ. ಖಂಡಿತ ಏನೂ ಆಗಲ್ಲ. ನೀವು ಚೆನ್ನಾಗಿ ಆ ಉಪ್ಪು ಫಸ್ಟೇ ಎಲ್ಲ ವಾಶ್ ನೀಟಾಗಿ ಒರೆಸ್ಕೊಂಬಿಟ್ಟಿದ್ರೆ ಗಂಜಲದಲ್ಲಿ ಅಷ್ಟು ಕೊಳೆ ಇರಲ್ಲ. ಸೊ ಒಂದೇ ಬಕೆಟ್ ನೀರು ಸಾಕು. ಆ ಬಕೆಟಲ್ಲಿ ಎಲ್ಲ ಮನೆಯೆಲ್ಲ ಒರೆಸ್ಬೋದು, ಏನೂ ಅಂಟಾಗಲ್ಲ. ಸೊ ಒಂದು ಬಕೆಟ್ ನೀರಿಗೆ ಒಂದು ಸ್ಪೂನಷ್ಟು ಅಷ್ಟೇ ಉಪ್ಪು ಹಾಕ್ಕೊಳ್ಳಿ. ಸೊ ಒಂದು ಹರಳು ಉಪ್ಪು ಹಾಕಿದ್ರು ಅದಕ್ಕೆ ಎನರ್ಜಿ ಇರುತ್ತೆ. ನಾನು ಒಂದು ಸ್ಪೂನ್ ಹಾಕ್ಕೊಳ್ಳಿ ಅಂತ ಹೇಳಿದ್ದೀನಿ. ಸೊ ಕರಗಬೇಕು. ಕರಗಿಲ್ಲ ಅಂತ ಅಂದಾಗ ಅದು ಬಟ್ಟೆ ಹಾಕಿದಾಗ ಅದ್ರ ಜೊತೆ ಮನೆಯಲ್ಲೆಲ್ಲ ಉಪ್ಪು ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಮನೇನ ಒರೆಸ್ಕೊಳ್ಳಿ, ಓಕೆನಾ? ಆ್ಯಂಡ್ ಮನೆಯೆಲ್ಲ ಒರೆಸಿದ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ, ಈವ್ನಿಂಗು ನಾನು ಪೂಜೆ ಆದ ತಕ್ಷಣ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆಗೆ ಹೋಗ್ತೀನಲ್ಲ, ಆವಾಗ ನಿಮಗೆ ಬಿಳಿ ಸಾಸಿವೆಯ ಮಹತ್ವ ಏನು, ಸೊ ನಾನು 10 ಇಯರ್ಸಿಂದ ಏನು ಮಾಡ್ತೀನಿ, ಯಾವ ಥರ ಮೆಥಡಲ್ಲಿ ಬಿಳಿ ಸಾಸಿವೆನ ಮಂಗಳವಾರ, ಶುಕ್ರವಾರ, ಅಮಾಸೆ ಹುಣ್ಣಿಮೆ ದಿನ ಹೇಗೆ ಅದನ್ನು ಮನೆಗೆ ಧೂಪ ಹಾಕ್ತೀನಿ ಅನ್ನೋದನ್ನು ನಾನು ನಿಮಗೆ ಸ್ನಾನ ಮುಗಿಸಿ ಪೂಜೆಗೆ ಹೋಗಿ ಬಂದಮೇಲೆ 6 o'clock, 6:30 ಹಾಗೆ ನಾನು ನಿಮಗೆ ಅದನ್ನು ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಆ್ಯಂಡ್ ನೀವೆಲ್ಲ ನಂಬಲೇಬೇಕು ಅಂತ ಏನಿಲ್ಲ, ನಾನು ನಂಬಿದ್ದೀನಿ. 10 ಇಯರ್ಸಿಂದ ನನಗೆ ಯಾರೇ ನೆಗೆಟಿವ್ ಮಾಡಿದ್ರು, ನನ್ನ ಸುತ್ತಮುತ್ತನೇ ನನ್ನ ನೆಗೆಟಿವ್ ಪೀಪಲ್ಸ್ ಇದ್ರೂ ನನಗೆ ಗೊತ್ತಾಗಲಿಲ್ಲ. ಸೊ ಅವ್ರಾಗವರೇ ದೂರ ಹೋಗೋ ಥರ ಆಯಿತು. ಸೊ ಯಾಕಂದರೆ ನಾನು ನಂಬಿರೋ ದೇವರು ಆ್ಯಂಡ್ ನಾನು ಮಾಡ್ತಾಯಿರೋ ಮೆಥಡು ನನ್ನ ಸುತ್ತಮುತ್ತಲಿನ ನೆಗೆಟಿವ್ಸ್ ಎಲ್ಲ ಇವತ್ತು ದೂರ ಮಾಡಿದ್ದಾರೆ. ಸೊ ಅಷ್ಟು ಹೇಳ್ಬೋದು. ನನ್ನ ನಂಬಿಕೆನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಿಮಗೆ ತೋರಿಸ್ತೀನಿ ಹೇಗೆ ಅಂತ. ಸ್ನಾನ ಮುಗಿಸಿ ಬಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಓಕೆನಾ? ಆ್ಯಂಡ್ ಇವಾಗೆಲ್ಲ ಮನೆ ಒರೆಸ್ಬಿಡೋಣ. ಉಪ್ಪು ನೀರನ್ನು ತುಂಬ ಕಾಯಿಸಬಾರ್ದು. ಸೊ ಅದು ಉಪ್ಪಿಲ್ಲದೆ ಉಪ್ಪಿಗಿಂತ ರುಚಿ ಇಲ್ಲ ಅಂತ ಮೊದಲೇ ಹೇಳಿದ್ದಾರೆ, ಉಪ್ಪನ್ನ ಕಾಯಿಸಬಾರ್ದಂತೆ. ಸೊ ಹಾಗಾಗಿ ಮನೆನ ಒರೆಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. ಈ ಥರ ಒಂದು ಸಿಗುತ್ತೆ, ಈ ಥರ ಧೂಪ ಹಾಕೋದು ಅಂಗಡೀಲಿ. ಇದಕ್ಕೆ ಕರ್ಪೂರ ಏನಾದರೂ ಹಾಕ್ಬಿಟ್ಟು ಈ ಥರ ಹಚ್ಕೋಬೇಕು ಬೆಂಕಿನ. ಆ್ಯಂಡ್ ಅದಕ್ಕೆ ನಿಮಗೆ ತೋರಿಸ್ತೀನಿ. ಇದರಲ್ಲಿ ಸಾಸಿವೆ, ಬಿಳಿ ಸಾಸಿವೆ ಸಿಗುತ್ತೆ. ಸಾಸಿವೆ ಮತ್ತು ಸಾಂಬ್ರಾಣಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಬಾಗ್ಲ ಸಾಂಬ್ರಾಣಿ ಮತ್ತು ಸಾಸಿವೆನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹಾಕಬೇಕು ಬೆಂಕಿಗೆ. ನಾನಿದು ಆಯಿಲ್ ಪ್ಯಾಕೆಟ್ ಮಿಕ್ಕಿತ್ತು ಅಂದ್ಬಿಟ್ಟು ಆಯಿಲ್ ಪ್ಯಾಕೆಟೇ ಹಾಕ್ಕೊಂಡಿದ್ದೆ. ಸಾಂಬ್ರಾಣಿ ಇಲ್ಲೆಲ್ಲ ಸಿಗಲ್ಲ ಕೆಂಡ, ಹಂಗಾಗಿ. ಆ್ಯಂಡ್ ಈ ಥರ ಎಲ್ಲ ಪೂಜೆ ಮಾಡಬೇಕು. ಅದಾದಮೇಲೆ ಫುಲ್ಲು ಮನೆಗೆ
ಮನೆಯಲ್ಲಿ ಕಿಟಕಿ ಬಾಗಿಲು ಎಲ್ಲನೂ ಕ್ಲೋಸ್ ಮಾಡಬೇಕು, ಯಾವುದು ಓಪನ್ ಇರಬಾರ್ದು. ಆಗ ಇವು ಏನು ನಾವು ಬಿಳಿ ಸಾಸಿವೆ ಮತ್ತು ಸಾಂಬ್ರಾಣಿ ಹಾಕಿ ಮನೆಯೆಲ್ಲ ಈ ಥರ ಹೊಗೆ ಕೊಡಬೇಕು. ಸೊ ಮನೆ ಎಲ್ಲ ಕಡೆಯೂ ಅಷ್ಟೇ, ಬಾತ್ರೂಮು, ರೂಮ್ಸು, ಪ್ರತಿಯೊಂದು ಕಡೆಯೂ ಅಷ್ಟೇ ಆ ಒಂದು ಬಿಳಿ ಸಾಸಿವೆ ಹಾಕಿರ್ತೀವಲ್ಲ, ಅದೆಲ್ಲನೂ ಹೊಗೆ ಮನೆಯಲ್ಲೆಲ್ಲ ಹರಡಬೇಕು. ಸೊ ಈ ಥರ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಎಲ್ಲ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಹಾಗೆ ಸಾಲ ಇದ್ದರೆ, ಕಷ್ಟ ಇದ್ದರೆ ಮನೇಲಿ ಎಲ್ಲನೂ ಅಷ್ಟೇ ತೀರುತ್ತೆ. ಸೊ ಈ ಥರ ನಾನು 10 ಇಯರ್ಸಿಂದನೂ ಮಾಡ್ತಾ ಬಂದಿದ್ದೆ. ಸೊ ನನಗೆ ಯೂಸ್ಫುಲ್ ಆಗಿದೆ, ಹಾಗಾಗಿ ನಿಮಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇರೋದು. ಆ್ಯಂಡ್ ಅದೆಲ್ಲ ಆದಮೇಲೆ ಮನೇಲಿರೋ ನೆಗೆಟಿವ್ ಎನರ್ಜಿಗೆಲ್ಲನೂ ಆ್ಯಂಡ್ ಕಷ್ಟ, ನಮ್ಮದು ಏನು ಸಾಲ ಇದೆ, ಕಷ್ಟ ಇದೆ, ಎಲ್ಲ ತೀರೋಗಲಿ ಅಂತ ಲಾಸ್ಟಲ್ಲಿ ತಂದು ದೇವ್ರ ಮನೇಲಿ ಇಟ್ಬಿಡಬೇಕು.